ಎಂದೇ ಸಮಯ ಸಾಧಿಸದಲ್ಲಿ ಆದಷ್ಟು ಬೇಗನೆ ಸರೋಜಳನ್ನು ನನ್ನ ಕೈಯಲ್ಲಿ ಒಪ್ಪಿಸಿಕೊಂಡು ಅವಳ ದೇಹ ಸೌಂದರ್ಯವನ್ನು ಒಂದೊಂದಾಗಿ ಮುಟ್ಟಿಸಿ ಗಜೇಂದ್ರನಿಗೆ ಬಿಸಿ ಮುಟ್ಟಿಸಲೇಬೇಕು. ಓಹೋ, ಧರ್ಮರಾಜನ ಮನೆಯ ದೀಪ ಉರಿತಾ ಇದೆ. ಆದಷ್ಟು ಬೇಗನೆ ನನ್ನ ಕೆಲಸ ಮುಗಿಸಿಕೊಳ್ಳಲೇಬೇಕು. ಧರ್ಮನ ಮನೆಯ ದೀಪ ಆರಿ ಹೋಯಿತು. ಧರ್ಮರಾಜ್, ಏ ಧರ್ಮರಾಜ,
ಓ ಬನ್ನಿ. ನೀವಾ?
ಸರೋಜ, ನಾನೇ ಸರೋಜ, ಈ ಊರಿನ ಗರ್ಭ ಶ್ರೀಮಂತ ನಂಜೇಗೌಡ. ಅಂದ ಹಾಗೆ ಎಲ್ಲಿಗೆ ಹೋಗಿದ್ದೀರಾ ನಿನ್ನ ಗಂಡ ಮತ್ತು ನಿನ್ನ ಮಾವ?
ಬನ್ನಿ ಗೌಡ್ರೆ, ಅವರು ಹೊರಗಡೆ ಹೋಗಿದ್ದಾರೆ. ಬನ್ನಿ, ಕುಳಿತುಕೊಂಡು ಮಾತನಾಡೋಣಂತೆ.
ಸರೋಜ, ಕುಳಿತುಕೊಂಡು ಮಾತನಾಡೋದೇನಿದೆ? ನೀನು ಹೂ ಅಂದರೆ ನಿನ್ನ ಹೂ ಮಂಚದ ಮೇಲೆ ಮಲಗಬೇಕೆನ್ನುವುದೇ ನನ್ನ ಆಸೆ.
ಅಂದರೆ ನಿಮ್ಮ ಮಾತಿನ ಅರ್ಥ?
ಅರ್ಥ ಸರೋಜ, ಸತ್ತಿಲ್ಲದ ಈ ಮನೆಯಲ್ಲಿ ಕತ್ತಲು ಹೊಳೆದಂತೆ ಬಂದು ನಿನ್ನ ಪ್ರೀತಿ ಅರೆಮನೆಯಲ್ಲಿ ಕಾಲಿಟ್ಟ ಈ ಸಾಹುಕಾರನ ಅರ್ಥ ನಿನಗೆ ತಿಳಿಯದೆ ಹೋದರೆ ನೀನು ಹೆಣ್ಣಾಗಿ ಹುಟ್ಟಿದೆ ವ್ಯರ್ಥ.
ಲವ್ ಕಾಮುಕ, ನನ್ನ ಪ್ರೀತಿಯ ಅರಮನೆ ಕಟ್ಟಲು ಕತ್ತಲದ ಹುಳ ನೀನಾಗಿ ಬಂದರೆ ನಿನ್ನನ್ನು ಕಚ್ಚಿ ತಿನ್ನಲು ಕಟ್ಟ ಸರ್ಪವಾಗಿ ಬರುತ್ತಾನೆ ನನ್ನ ಗಂಡ.
ಗಂಡ ಅವನ್ಯಾವನಲ್ಲಿ ನಿನ್ನ ಗಂಡ? ಈ ಬ್ರಹ್ಮಾಂಡಕ್ಕೆ ನಾನೇ ಪುಂಡ ಪ್ರಚಂಡನಾಗಿರುವಾಗ ನಿನ್ನ ಗಂಡನ ಕತ್ತನ್ನು ಕತ್ತರಿಸಿ ನಿನ್ನಂತ ಗರತಿಯರಿಗೆ ಮಿಂಡನಾವ.
ಲವ್ ನೀಚ, ಸಾವಿರ ಮಂದಿ ಜೊತೆ ಸಪ್ತಪದಿ ತುಳಿದು ತಾಳಿ ಕಟ್ಟಿಸಿಕೊಂಡ ಗಂಡನಿರುವಾಗ ಮಿಂಡನಾಗುತ್ತೇನೆಂದು ಮುಂದೆ ಬಂದಿರುವೆಯಲ್ಲ, ನಿನ್ನ ರುಂಡವನ್ನು ಹಾರಿಸಲೇ ಬರುತ್ತಾನೆ ನನ್ನ ಗಂಡ. ಎಚ್ಚರ!
ನನಗೆ ಎಚ್ಚರ ಎಚ್ಚರ ಹೇಳೋ ಹುಚ್ಚು ಹೆಣ್ಣೆ, ನಿನ್ನ ಗಂಡನ ರೊಂಡವನ ಕತ್ತರಿಸಿ ನಿನಗೆ ಮಿಂಡನಾಗುವೆ. ಸುಮ್ಮನೆ ಸುಖ ನೀಡೋಣ.
ಕೈ ಬಿಡೋ ಮದಾಂಧ, ನಿಮ್ಮಂತ ಕಾಮುಕರಿಗೆಲ್ಲ ಸುಖ ಕೊಡಲು ನಾನೇನು ನೀತಿಗೆಟ್ಟಲ್ಲ. ಸುಮ್ಮನೆ ಅಲ್ಲಿಂದ ಹೊರಟು ಹೋಗು.
ನನಗೆ ಹೊರಟು ಹೋಗು, ಹೊರಟು ಹೋಗುವುದಿಲ್ಲ ಹೊಚ್ಚು ಹೆಣ್ಣೆ. ಈ ನಿನ್ನ ದೇಹ ಸೌಂದರ್ಯವನ್ನು ನೋಡಿ ನನಗೆ ಹೊಚ್ಚು ಹಿಡಿದೆ. ಇಂದು ನಿನ್ನ ಶೀಲದ ಬುತ್ತಿಯನ್ನು ಬೆಚ್ಚವೇ ಹೋಗುವನಲ್ಲ ಈ ಸರದಾರ.
ಲಾ ನರವ್ಯಾಘ್ರ, ಸರದಾರನೆಂದು ದ್ರೌಪದಿ ಮೇಲೆ ಮನಸ್ಸು ಮಾಡಿದ ದುಶ್ಯಾಸನ ಸ್ಥಿತಿ ಏನಾಯಿತು? ಹಾಗೆ ಮೇನಕೆ ಮೇಲೆ ಮನಸ್ಸು ಮಾಡಿದ ಆ ಭಸ್ಮಾಸುರನ ಸ್ಥಿತಿ ಏನಾಯ್ತು? ಅದರಂತೆ ನನ್ನಂತ ಗಂಡೊಳಗಂತೆ ಬುತ್ತಿ ಏನಾದ್ರು ನೀನು ಬಿಚ್ಚಲು ಬಂದರೆ ನಿನ್ನನ್ನು ಕೊಚ್ಚಿ ಹಾಕುತ್ತಾರೆ ಈ ಸಮಾಜದ ವೀರಗರತಿಗಳು.
ಅದು ಮದುವೆಯಾದ ಹೆಣ್ಣು. ಎಲ್ಲಿದ್ದಾರೆ ಆ ನಿನ್ನ ಗರತಿಯರು? ಹೊರಗಡೆ ಹೋಗಿ ಬರ್ತೇನೆ ಎಂದು ಹೇಳಿ ಪ್ರೀತಿಸಿದ ಗೆಳೆಯನ ಜೊತೆ ಸಿನಿಮಾಗೆ ಹೋಗುವ ಹೆಣ್ಣುಗಷ್ಟಿಲ್ಲ ಈ ನಿನ್ನ ಗರತಿಯರಲ್ಲಿ. ಹಾದಿಲಿ ಹೋಗುವಾಗ ಗಂಡನಿಗೆ ಗೊತ್ತಾಗಲೇ ಬಾರದೆಂದು ಸೀರೆ ಸೆರಗಿನಲ್ಲಿ ಬೋಲು ಮುಚ್ಚಿಕೊಂಡು ಮಾತನಾಡುವ ಹೆಣ್ಣುಗಷ್ಟಿಲ್ಲ ನಿನ್ನಂತ ಗರತಿಯರಲ್ಲಿ. ಸರೋಜ, ಕಟ್ಟಿಕೊಂಡ ಗಂಡನನ್ನು ಮರೆತು ಆಸೆ ಪಟ್ಟ ಮಿಂಡನ ಮನೆಗೆ ಮನೆಕೊಂಡು ಬರುವ ಹೆಣ್ಣುಗಷ್ಟಿಲ್ಲ ಈ ನಿನ್ನ ಗರತಿಯರಲ್ಲಿ. ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ, ಸುಮ್ಮನೆ ನನ್ನವಳಾಗಿ ಸುಖ ನೀಡವ.
ನನ್ನನ್ನು ಮುಟ್ಟಬೇಡಿ ಶ್ರೀಮಂತರೇ, ನಿಮ್ಮ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ನನ್ನನ್ನು ಬಿಟ್ಟು ಬಿಡಿ.
ಸರೋಜ, ಬಿಟ್ಟು ಬಿಡುತ್ತೇನೆ. ನನ್ನ ಮಾತು ಕೇಳಿದ್ರೆ ಮಾತ್ರ ಬಿಟ್ಟು ಬಿಡುತ್ತೇನೆ.
ಏನು ಮಾಡಬೇಕು ಹೇಳಿ ಶ್ರೀಮಂತರೇ?
ನೋಡು ಸರೋಜ, ಈ ಬಡತನ ಮೇಲೆ ಪೆದ್ದು ಸಾಯಬೇಡ. ಸುಮ್ಮನೆ ನನ್ನವಳಾಗಿ ಸುಖ ನೀಡಿದರೆ ನಿನ್ನನ್ನು ಬಂಗಾರ ಸ್ಥಳದಲ್ಲಿ ಸಿಂಗಾರ ಮಾಡಿ ನನ್ನ ಅರಮನೆ ಅರಮನೆಯ ಮಹಾರಾಣಿ.
ಹೌದು, ಇವನು ಹೇಳ್ತಾರೋ ಮಾತು ನಿಜವಾಗಿದೆ. ಬಡತನಲ್ಲಿ ಬಿದ್ದು ನೊಂದು ಬಾಳುವುದಕ್ಕಿಂತ ಶ್ರೀಮಂತರ ಸಂಪತ್ತಿನಲ್ಲಿ ಮನ ಬಂದಂತೆ ಮೆರೆಯಬಹುದು. ಆಯ್ತು ಶ್ರೀಮಂತರೇ, ನಾನು ನಿಮ್ಮ ಸತ್ಯ ಆಗುತ್ತೇನೆ. ಆದರೆ ನನ್ನನ್ನು ಕೊನೆಯವರೆಗೂ ಕೈ ಬಿಡುವುದಿಲ್ಲ ಅನ್ನೋ ಮಾತು ಸತ್ಯ ತಾನೆ?
ಸತ್ಯ ಸತ್ಯ, ಆ ದೇವರಾಣಿಗೂ ಸತ್ಯ. ನೀನೇ ನನ್ನ ಪ್ರಿಯತಿ. ಈ ಚಂದ್ರನವನ ಮನೆ ತಿಳಿಸಲು ಒಂದು ಪ್ರೇಮ ಗೀತೆ.
ಆಯ್ತು ರಾಜ, ನನ್ನ ಮನ ಬೆಳಗಲು ಬಂದ ಬಾಳ ಚಂದಿರ ನೀನು.
ಕವಿ ಕಾಳಿದಾಸನ.